ಬಾಯಲ್ಲಿ.
ವಿದ್ಯಾನ?
ಹಾಂ, ವಿದ್ಯಾ ಅಂತ. ಇದೇನು ಹಿಂಗೆಲ್ಲ ಹಾಕೊಂಡಿದ್ದೀನಿ ನೀನು? ಹಾಂ
ಎಷ್ಟು ಹಸುಗಳಲ್ಲಿ ವಿದ್ಯಾ ಅಂತ ಕರೆದ ತಕ್ಷಣ ಅದೊಂದು ಬಂತು.
ಹಾಂ, ಇದು ಹಳ್ಳಿ ಕಾರಿದು.
ಹ್ಮ್
ಇದು ನಾವು ಅಂದರೆ ಭಾಳ ಪ್ರೀತಿ ಇವಳಿಗೆ. ಈ ಖಾಲಿ ಚಾಯ ಪ್ರತಿದಿನ ಮಾಡಲ್ಲ, ಯಾಕಂದರೆ ಪ್ರತಿದಿನ ಹಸುಗಳ ಮೈ ಭಾಳ ಸ್ಮೂತ್ ಇರುತ್ತೆ.
ಪ್ರತಿದಿನ ಹಸುಗಳನ್ನ ಶುದ್ಧಿ ಮಾಡ್ತಾರಾ?
ಇದಕ್ಕೆ ವಾರಕ್ಕೊಂದು ದಿವಸ ಸ್ನಾನ ಆಗುತ್ತೆ.
ಹ್ಮ್
ಪ್ರತಿದಿನ ಅಂದರೆ ತೇವದ ಬಟ್ಟೆಯಲ್ಲಿ ಒರೆಸ್ತಾರೆ ಎಲ್ಲ, ಮೈಯೆಲ್ಲ ಒರೆಸಿ ಕಿವಿಯೊಳಗೆ ಏನಾದರೂ ಕಸ ಅದು ಇದು ಇದ್ದರೆ ಅದನ್ನೆಲ್ಲ ಕ್ಲೀನ್ ಮಾಡ್ತಾರೆ.
ಎಷ್ಟು ವರ್ಷ ಅದು ಗೋಶಾಲೆ ಶುರುವಾಗಿ?
ಗೋಶಾಲೆ ಸ್ಟಾರ್ಟ್ ಮಾಡಿ ನಾವು ಒಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತೊಂದರಿಂದ ಸ್ಟಾರ್ಟ್ ಮಾಡೋದು, ಇಪ್ಪತ್ತು ಇಪ್ಪತ್ತೊಂದು. ಇವಳು ಮೂರನೇ ಮಗು ಇವಳು ಛಾಯಾ ಅಂತ. ನಮ್ಮ ವಿದ್ಯೆ ತೀರೋಗಿದ್ದಾಳೆ, ಬೃಂದಾವನ ಇದೆಯಲ್ಲ, ಅವಳ ಎರಡನೇ ತಂಗಿ ಇವಳು. ಮೊದಲನೇ ತಂಗಿ ಶ್ರೀವಿದ್ಯಾ ಅಂತ ಅಲ್ಲಿ ನಿಂತಿದ್ದಾಳೆ. ಅವಳು ಆದಮೇಲೆ ಇವಳು ಛಾಯಾ ಅಂತ ಹುಡ್ತಾಳೆ. ಇವಳು ಮಗನ ಹೆಸರನ್ನ ನಾವು ಬಲರಾಮ ಅಂತ ಕಟ್ಟಿದ್ದೀವಿ.
ಹ್ಮ್
ಇವಳಿಗೆ ಹೆಂಗೆ ಅಂದರೆ ನಮ್ಮ ವಿದ್ಯೆ ಇರೋ ಥರನೇ ಇದ್ದ ಇದ್ದಾಳೆ, ಆದರೆ ಬಣ್ಣ ಮಾತ್ರ ಚೇಂಜು.
ಹ್ಮ್
ಮಕ್ಕಳಂದ್ರೆ ಭಾಳ ಇಷ್ಟ. ಹಂಗಾಗಿ ಇವು ಕೊಡೋದೇ ಸ್ವಲ್ಪ ಹಾಲಲ್ಲ, ಅವು ಮಕ್ಕಳಿಗೆ ಎಟ್ಕಲ್ಲ. ಅದಕ್ಕೆ ನಾವೇನು ಮಾಡಿದ್ದೀವಿ, ಹಾಲನ್ನು ಯಾವುದ್ರಲ್ಲೂ ಕರೆಯಲ್ಲ. ಇಷ್ಟು ಹಸುಗಳಲ್ಲೂ ಪಟ್ಟದ ಹಸುಗಳು ಮಾತ್ರ ಕರಿತೀವಿ, ಅದು ಜಾಸ್ತಿ ಕೊಡುತ್ತೆ. ಇವರಲ್ಲಿ ಯಾರಲ್ಲೂ ನಾವು ಹಾಲು ಕರಿಯೋಕೆ ಹೋಗಲ್ಲ. ಛಾಯಾ
ಇಷ್ಟು ಹಸುಗಳಲ್ಲಿ ಒಂದು ಹಸುಲು ಹಾಲು ಕರೆಯಲ್ಲ, ಮಾರಲ್ಲ, ನೈವೇದ್ಯಕ್ಕೂ ಮಾಡಲ್ಲ.
ಹಾಲು ಕರೆಯಲ್ಲ, ಮಾರಲ್ಲ, ಹಾಲು ಕರೆಯಲ್ಲ. ನಮ್ಮಲ್ಲೊಂದು ಇಪ್ಪತ್ತು ಮೂವತ್ತು ಮೂವತ್ತರ ಮೇಲೆ ಗಂಡು ಕರು ಇದೆ. ಗಂಡು ಕರುವನ್ನು ನಾವು ಸಾಕ್ತೀನಿ ಅನ್ನೋರ್ಗೂ ಕೊಟ್ಟಿಲ್ಲ. ಯಾಕೆಂದರೆ ಒಂದೊಂದಕ್ಕೊಂದು ಹೆಸರು ಇಡ್ತೀವಲ್ಲ, ನಮ್ಮ ಮಕ್ಕಳು ನಾವು ಹೆಂಗೆ ಕೊಡೋದು?
ಹಾ ಹೌದು.
ಹಂಗಾಗಿ ನಾವು ಇವು ಅಂದರೆ ಇವನು ಎಲ್ಲೋ ಒಂದು ಕಡೆ ನಮಗೆ ಒಂದು ಕಡೆ ನೋವಾದಾಗ ಇವನು ಮಖ ನೋಡಿ ಈ ಕಡೆ ಬಂದರೆ ಆ ಶಾಂತಿ ಸಿಕ್ಬಿಡುತ್ತೆ ನಮಗೆ.
ಹ್ಮ್
ಹಂಗಾಗಿರೋದ್ರಿಂದ ಗೋಶಾಲೆಗೆ ಜಾಸ್ತಿ ಒತ್ತನ್ನು ಕೊಟ್ಟಿದ್ದೀವಿ ನಾವು ಮಠದಲ್ಲಿ.
ಈಗ ಕೆಲವೊಬ್ರು ನಾನು ಸಾಕಕ್ಕಾಗಲ್ಲ ಅಂದ್ಬಿಟ್ಟು ತಂದು ಬಿಟ್ಬಿಟ್ಟು ಬೀದಿಯಲ್ಲಿ ಬಿಟ್ಬಿಟ್ಟು
ನೋಡಿ, ನಾವು ಇವಾಗ ಬೀದಿಲಿ ಬಿಡೋರಿಗೆ ಇಷ್ಟು ಹೇಳ್ತೀವಿ, ಎಲ್ಲಾದರೂ ಗೋಶಾ ಗೋಶಾಲೆಗಳು ಇರ್ತದೆ, ಅಂಥ ಕಡೆ ದಯವಿಟ್ಟು ನೀವು ಹಸುಗಳನ್ನು ಕೊಡಿ. ಯಾಕೆ ಬೀದಿಲಿ ಬಿಟ್ಟಾಗ ಯಾರೋ ಒಬ್ಬ ವೆಹಿಕಲಲ್ಲಿ ಬರ್ತಾ ಇರ್ತಾನೆ, ಆ ಹಸುವನ್ನು ಹೊಡ್ಕೊಂಡು ಹೋದಾಗ ಅದು ನರಳಿ ನರಳಿ ಜೀವ ಬಿಡುತ್ತೆ. ಹಂಗಾಗಿದ್ದಾಗ ನಾವು ಮಕ್ಕಳ ಥರ ಸಾಕಿ ಈ ಹಸುಗಳನ್ನು ಎಲ್ಲೋ ಒಂದು ಕಡೆ ದುತಿ ಬರುವಂಥ ಕೆಲಸವನ್ನು ನಾವು ಮಾಡಬಾರ್ದು. ಇವಾಗ ನೋಡಿದಿರಿ, ಅವು ಎಷ್ಟು ಪ್ರೀತಿ ಮಾಡ್ತವೆ ಅಂದರೆ ಭಾಳ ಪ್ರೀತಿ ಮಾಡ್ತವೆ ಎಲ್ಲರನ್ನು. ನಮ್ಮಲ್ಲಿ ರಾಣಿ ಅಂತ ಇದ್ದಾಳೆ ಇಲ್ಲಿ, ನೀವು ನೋಡಿ. ರಾಣಿ ರಾಣಿ ಅವಳು ಇವಳು ಕನಕದುರ್ಗನ್ನ ಇವರು ಕೊಡೋದು ಅಂತೆ. ಇವರು ಕನಕದುರ್ಗನ ಕೊಡೋಣ, ಕೊಡೋದಾ?
ಹ್ಮ್
ಕೊಟ್ಬಿಡೋಣ? ಹಾಂ, ಕೊಡೋದಾ?
ಯಾಕೆ ಇದೆಯಾ?
ಏ ಬಾಯ್ಲಿ ಕನಕ, ಬಾಯ್ಲಿ ನೀನು. ನೋಡಿ, ಅವಳ ಮಗಳು ಮಗಳನ್ನ ನಿಮಗೆ ಕೊಡ್ತೀನಿ ಅಂದರೆ ಅವಳು ಕೋಪ ಬರುತ್ತೆ. ಯಾಕೆ ಅಂದರೆ ಈ ಈ ಮಾನವನಿಗೆ ಹೃದಯ ಕಮ್ಮಿ ಇರುತ್ತೆ, ಆದರೆ ಪ್ರಾಣಿಗಳಲ್ಲಿ ಹೃದಯ ಬಹಳ ಶ್ರೀಮಂತಿಕೆ ಇರುತ್ತೆ. ಅವಳಿಗೆ ಅದು ಕನಕದುರ್ಗನ್ನ ಕೊಟ್ಬಿಡೋಣ. ಹಾಂ, ಕೊಡೋದಾ ರಾಣಿ? ನೋಡಿಲ್ಲಿ, ಇವಳ ಹೆಸರು ಕನಕದುರ್ಗ ಅಂತ. ಬರ ಇಲ್ಲಿ ದುರ್ಗಾ. ಅವಳ ಮಗಳು, ರಾಣಿ ಮಗಳು.
ಇವಳೇನಂದ್ರೆ ಮಕ್ಕಳನ್ನ ಭಾಳ ಪ್ರೀತಿಯಿಂದ ಭಾಳ ಪ್ರೀತಿಯಿಂದ ನೋಡ್ತಾಳಲ್ಲ, ನಾವು ಕೊಡ್ತೀವಿ ಅಂದ್ರೆ ಅವಳು ಕೋಪ ಬರುತ್ತೆ. ಇವನ ಹೆಸರು ರಾಮ ಅಂತ.
ಓಡ್ತಾ ಇದ್ದಾನೆ.
ಅಲ್ಲ, ಇದು ಮೂಗ್ ಥರನ ಇದಕ್ಕೇನಾಗಿದ್ದಾರೆ ಇವರು ಬೇರೆ ಹಾಕಿದ್ದಾರೆ, ಪ್ಲಾಸ್ಟಿಕ್ ಹಾಕ್ಬಿಟ್ಟಿದ್ದಾರೆ, ಹಂಗಾಗಿ ಅದು ಸರಿ ಆಗುತ್ತೆ. ಇದು ಯಾರೋ ಒಬ್ರು ಮುಸಲ್ಮಾನರು ಕೊಡ್ಲಿಕ್ಕೆ ಅಂತ ತಗೊಂಡೋಗಿರ್ತಾರೆ.
ಹ್ಞೂ
ನಾವು ಕಾರಲ್ಲಿ ಹೋಗ್ತಾ ಇದ್ದಾಗ ಯಾರೋ ಆಟೋದಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾನೆ ಮುಸಲ್ಮಾನರು, ಅವನ ಹತ್ರ ನಾವು ಇದನ್ನ ಕ್ರಯ ಮಾಡ್ಕೊಂಡಿದ್ದೀವಿ. ನೂರು ರೂಪಾಯಿ ಕೊಟ್ಟಿದ್ವು ಅವಾಗ ಇವಳಿಗೆ.
ಅಂದರೆ ಅವನು ಕಷಾಯ ಖಾನೆಗೆ ತಗೊಂಡು ಹೋಗ್ತಿದ್ದ ಅಂತನಾ?
ಇಲ್ಲ ಪಾಪ ಅವ್ನು ತಗೊಂಡು ಹೋಗ್ತಾ ಇದ್ದ. ನಾವು ನೋಡಿದ್ವು, ಏನೋ ಭಾವನೆ ಬರುತ್ತೋ, ಅವನ್ನ ನಾವು ಅಡ್ಡೆ ಹಾಕಿದ್ವು. ಇಲ್ಲ ಇಲ್ಲ ನಾನು ಸುಮ್ಮನೆ ಯಾರೋ ಕೊಟ್ಟಿದ್ದಾರೆ ತಗೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ದಾತ. ನಾವೇನು ಮಾಡಿದ್ವು, ನಮಗೆ ಕೊಡಪ್ಪ ಅಂತ ಹೇಳಿ ಅವ್ನು ಫಸ್ಟ್ ಅಷ್ಟೇ, ಏ ನೂರು ರೂಪಾಯಿ ಕೊಟ್ಟೆ ನಾನು, ಅವ್ರು ಫ್ರೀಯಾಗಿ ಕೊಟ್ಟರು, ನಾನು ನೂರು ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ ಅಂತ.
ಹ್ಞೂ
ನಾವೇ ಆ ನೂರು ರೂಪಾಯಿ ಕೊಡ್ತೀವಿ ಅಂತೇಳಿ ಇವಳನ್ನ ತಗೊಬಂದು ನಾವು ಸಾಕಿದ್ದೀವಿ. ಮಠದಲ್ಲಿ ಭಾಳ ಭಾಳ ಮುದ್ದು ಇವಳು.
ಹ್ಞೂ ಹ್ಞೂ
ಇವನ ಹೆಸರು ಬದ್ದ.
ಹಾಲು ಕರಿ.
ಹಾಂ ಇಲ್ಲ, ಇನ್ನೂ ಕರು ಹಾಕಿಲ್ಲ. ಇವನ ಹೆಸರು ಭದ್ರ ಅಂತ, ಗಂಡು ಕರು ಇದು. ಹಂಗಾಗಿ ನಿಮಗೆ ನಮ್ಮ ಏ ಕಪಿ ಎಲ್ಲವಕ್ಕೂ ಹೊಂದಾಣಿಕೆ ಭಾಳ ಚೆನ್ನಾಗಿದೆ.
ಹ್ಞೂ
ಒಟ್ಟೇನಂದ್ರೆ ನೀವು ಒಂದ್ಸಲ ಪ್ರೀತಿ ಮಾಡಿದ್ರೆ ಇನ್ನೊಂದ್ಸಲ ಅವು ನಮ್ಮನ್ನು ಪ್ರೀತಿ ಮಾಡ್ತವೆ. ಇವಳಂತೂ ಭಾಳ ಮುದ್ದು.
ಹೊರಗಡೆಯಿಂದ ಯಾರಾದ್ರೂ ಹಸು ತಂದು ಕೊಟ್ರೆ ಇಲ್ಲಿ ಸಾಕು.
ಇಲ್ಲ, ನಮ್ಮಲ್ಲಿ ಏನಾಗ್ತದೆ, ಹೊರಗಡೆಯಿಂದ ಹಸುಗಳನ್ನ ತಂದುಕೊಡುವಂಥ ವಿಚಾರದಲ್ಲಿ ಈ ಯಾರು ಗೋದಾನ ಮಾಡುವಂತ ಯಾರೋ ಹೇಳಿರ್ತಾರೆ, ಅವನೇನು ಮಾಡ್ತಾನೆ, ಸಂತೆಗೆ ಹೋಗ್ತಾನೆ, ಯಾವುದೋ ಒಂದು ಕಾಯಿಲೆ ಇರೋ ಹಸು ತಂದು ಕೊಡ್ತಾನೆ. ನಮ್ಮಲ್ಲಿ ಆ ಹಸು ಇಟ್ಕೊಂಡಾಗ ಇವಕ್ಕೆಲ್ಲ ತೊಂದರೆ ಆಗುತ್ತೆ. ಹಂಗಾಗಿರೋದ್ರಿಂದ ಇವಾಗ ನಮ್ಮಲ್ಲೇ ಇವಾಗ ಇದೆ, ಒಂದು ವರ್ಷದಲ್ಲಿ ನಲವತ್ತು ಕರು ಹಾಕುತ್ತೆ ಇವಾಗಿರೋದೆ, ಅದೇ ಜಾಸ್ತಿ ಆಗುತ್ತೆ. ಅದನ್ನೇ ಸಂರಕ್ಷಣೆ ಮಾಡೋದಾಗತ್ತೆ ನಾವು. ಇವಾಗ ಇನ್ನೊಂದು ಯಾವ್ದಾದ್ರು ಬಂದರೆ ಇವು ಕೂಡಲ್ಲ. ಇವಾಗ ಬೇರೆ ಯಾವುದೋ ಗುಂಪಿಗೆ ಬಂದರೆ ಹೊಸದು ಇವೆಲ್ಲ ಅದನ್ನು ಆಯಕ್ಕೆ ಪ್ರಾರಂಭ ಮಾಡ್ತವೆ.
ಹ್ಞೂ
ಹಂಗಾಗಿರೋದ್ರಿಂದ ನಾವು ಯಾವುದನ್ನು ತಗೊಳ್ಳಲ್ಲ. ಈ ಗೋದಾನ ಮಾಡ್ತೀನಿ ಅನ್ನೋರ್ಗೆ ಏನು ಮಾಡ್ತೀವಿ ಅಂದರೆ, ನಮ್ಮಲ್ಲೇ ಒಂದು ಹಸುವನ್ನು ಡಾಕ್ಯುಮೆಂಟೇಷನ್ ಮಾಡಿ ಅವ್ರಿಗೆ ರಿಜಿಸ್ಟರ್ ಮಾಡಿಕೊಡ್ತೀವಿ. ರಿಜಿಸ್ಟರ್ ಮಾಡಿ ಆ ಹಸುವನ್ನು ಅವ್ರು ದತ್ತು ತಗೊಂಡು ನಮ್ಮಲ್ಲೇ ಬಿಡಬೇಕು.
ಹಾಂ ನೋಡ್ಕೋತೀವಿ.
ಅದ್ರ ಖರ್ಚು ವೆಚ್ಚ ಅವ್ರು ನೋಡ್ಕೊತಾರೆ. ಅದಕ್ಕೆಲ್ಲ ಅವಕಾಶ ಕೊಟ್ಟಿದ್ದೀವಿ ನಾವು.
ಹ್ಞೂ
ಇದಕ್ಕೆ ನೀವು ನೋಡ್ಬೋದು, ನೀವು ನೋಡಿ ಆಹಾರದ ವಿಚಾರ ಪದ್ಧತಿಲಿ ಈ ಬೇರೆ ಕಡೆ ಎಲ್ಲ ಏನು ಮಾಡ್ತಾರೆ, ಗೋಶಾಲೆ ಅಂತಂದರೆ ಈ ಈ ಬೇಬಿಕಾನ್ ಅಂತಾರಲ್ಲ, ಆ ಬೇಬಿಕಾನ್ನ ಮಾರ್ಬಿಟ್ಟು ಕಮ್ಮಿ ರೇಟಿಗೆ ಬರೋ ಹುಲ್ಲು ಬರುತ್ತಲ್ಲ, ಅದನ್ನು ತಂದು ಎಲ್ಲ ಒಂದು ಕಡೆ ಮಾರ್ತಾರೆ.
ಏನು ಆಹಾರಗಳು ಹಾಕ್ತೀರಾ ಇದಕ್ಕೆ?
ನಮ್ಮಲ್ಲಿ ಈ ಪ್ರತಿದಿನ ಹಸುಗಳಿಗೆ ಈ ಥರ ರುಚಿ ಮತ್ತು ಶುಚಿಯಾಗಿರುವಂಥದ್ದನ್ನು ಕೊಡ್ತೀವಿ.
ಓಕೆ, ಜೋಳ ಸಮೇತ ಬರ್
ಜೋಳ ಸಮೇತವಾಗಿ ತಗೊಂತೀವಿ. ಒಂದು ಟನ್ನು ಐದೂವರೆ ಸಾವಿರ, ಆರು ಸಾವಿರ. ಒಂದು ದಿನದಲ್ಲಿ ಒಂದು ಒಂದು ಕಾಲು ಟನ್ ತಿಂತವೆ ನಮ್ಮವು.
ಓಕೆ.
ಇವಾಗ ಮತ್ತೆ ಕಟ್ಟಿ ಇವಾಗೆಲ್ಲ ತೊಳೆದುಬಿಟ್ಟು ಶುಚಿಯಾಗೆಲ್ಲ ತೊಳೆದು ದೀಪ ಹಚ್ಚಿ ಗಂಧದ ಕಡ್ಡಿಯಿಂದ ಒಂದು ಆರತಿ ಮಾಡಿಬಿಟ್ಟು ಹಸುಗಳಿಗೆ ಹುಲ್ಲು ಹಾಕ್ತಾರೆ.
ಹ್ಞೂ ಹ್ಞೂ
ಈ ಥರ ಪ್ರತಿಯೊಂದು ಇದು ಇದನ್ನು ಮಿಷಿನ್ ಕೊಡ್ತಾರೆ.
ಹ್ಞೂ
ಈ ಥರ ಇರುವಂಥ ಜೋಳವನ್ನು ಹಸು ತಿಂದಾಗ ಅದಕ್ಕೆ ಆ ಒಂದು ಆರೋಗ್ಯ ಭಾಳ ಚೆನ್ನಾಗಾಗ್ತದೆ.
ಕೆಂಪು ಮತ್ತು ಹಾಲು.
ಆ ಹಾಲು ಕರೆಯೋ ಅವಶ್ಯಕತೆ ಇಲ್ಲ, ಹಾಲ್ಗೋಸ್ಕರ ಮಾಡಲ್ಲ. ಅಂದರೆ ತನ್ನ ಮಕ್ಕಳನ್ನ ತಾವು ಚೆನ್ನಾಗಿ ನೋಡ್ಕೊತಾವೆ, ಅವ್ರ ಆರೋಗ್ಯ ಚೆನ್ನಾಗಾಗತ್ತೆ ಅಂತೇಳಿ ನಾವು ಇದನ್ನೇ ತರಿಸ್ತೀವಿ.
ಹ್ಞೂ ಹ್ಞೂ
ಇದು ಶಿವಮೊಗ್ಗ ಅಂದರೆ ನಮ್ಮಲ್ಲಿ ಇಲ್ಲಿ ನಮ್ಮ ಹಾಸನಿಂದ ಮತ್ತು ಮಂಡ್ಯ ಆ ಕಡೆ ಸೈಡ್ ತಂದು ಕೊಡ್ತಾರೆ.
ಓಕೆ.
ಒಂದಿಬ್ಬರು ಇದ್ದಾರೆ ನಮಗೆ.
ಹ್ಞೂ
ಈ ಭಕ್ತರು ಏನು ಮಾಡ್ತಾರೆ, ಗೋಸಾವೆಗೆ ಅಂತ ಏನು ದುಡ್ಡು ಕೊಟ್ಟಿರ್ತಾರಲ್ಲ, ಆ ದುಡ್ಡು ಕೊಟ್ಟಿರೋ ದುಡ್ಡಿಂದನೇ ಇದನ್ನೆಲ್ಲ ತಂದು ವಿನಿಯೋಗ ಆಗುತ್ತೆ.
ಹ್ಞೂ
ಅವಾಗ ಏನಾಗುತ್ತೆ, ಈ ಪುಣ್ಯದ ಕೆಲಸ ಕೊಡೋದ್ರಿಂದ ಅವ್ರ ಕಾರ್ಯಗಳನ್ನು ಭಗವಂತ ಮಾಡಿಕೊಡ್ತಾನೆ.
ಹಾಂ,
ಅದು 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 ಬೇಗ ಆಗುತ್ತೆ.
ಬೇಗ ಮಾಡ್ಕೊ.
ಹಂಗಾಗಿರೋದ್ರಿಂದ ವಿದ್ಯಾಚೌಡೇಶ್ವರಿ ಮಠದಲ್ಲಿ ನೀವು ನೋಡ್ಬೋದು, ಯಾವ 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 ಎಲ್ಲ ಕಡೆ ಹೋದ್ರೂ ನಿಮಗೆ ಕಮರ್ಷಿಯಲ್ ಅಂತ ಅನ್ಸೋದೇ ಇಲ್ಲ. ಯಾರೇ ಬಂದು ನೋಡ್ಬೋದು. ಅದು ಶಾಸ್ತ್ರ ಕೇಳಕ್ಕೆ ಮಾತ್ರ ತಗೊಂತೀವಿ. ನಮ್ಮಲ್ಲಿ ಕಮೆಂಟೆಲ್ಲ ಹಾಕ್ತಾ ಇರ್ತಾರೆ ಎರಡು ಸಾವಿರ ತಗೊಂತಾರೆ ಅವರು ಅಂತ. ಅದರಲ್ಲೂ ಹೇಳಿದೀವಿ, ಇರೋರು ಕೊಟ್ಟು ಕೇಳಿ, ಇಲ್ದಲೇ ಇರೋರು ಹಾಗೆ ಕೇಳಿ ಅಂತಲೂ ಅದರೊಳಗೂ ಅವಕಾಶ ಕೊಟ್ಟಿದ್ದೀವಿ.
ಹ್ಞೂ
ಈ ಶಾಸ್ತ್ರ ಕೇಳೋ ಕಡೆನೂ ಅವಕಾಶ ಕೊಟ್ಟಿದ್ದೀವಿ. ಅದು ಹಾಗೆ ಆಗೋಯ್ತು. ಒಂದ್ಸಲಿ ಏನಾಯ್ತು, ನಾ ಇರೋರು ಕೊಡಿ, ಇಲ್ದಲೇ ಇರೋರು ಹಂಗೆ ಕೇಳಿ ಅಂದ್ವಾ, ಇರೋರು ಸುಧಾ ಹಂಗೆ ಕೇಳಕ್ಕೆ ಸ್ಟಾರ್ಟ್ ಆದ್ರು.
ಹ್ಞೂ
ಅದಕ್ಕೆ ಏನು ಮಾಡಿದ್ವಿ ನಾವು, ದಿನ ಇಷ್ಟು ಜನಕ್ಕೆ ಅಂತ ಉಚಿತ ಮಾಡಿದ್ವಿ.
ಹಾಂ
ಅದನ್ನ ನಮ್ಮವರು ನೋಡ್ತಾರೆ ಯಾವ ಥರ ಇದ್ದಾರೆ ಏನು ಎತ್ತ ಅಂತ. ಸಿಚುವೇಶನ್ ನೋಡಿ ಪ್ರತಿಯೊಬ್ಬರಿಗೂ ಶಾಸ್ತ್ರ ಹೇಳುವಂಥದ್ದು ಏನಿದೆ ಆ ಪ್ರಶ್ನೆ ಅಮ್ಮನವ್ರ ಕಳಶ ಬರವಣಿಗೆಗೆ ಆ ಅದು ಅವಕಾಶವನ್ನು ಎಲ್ಲರಿಗೂ ಕೊಟ್ಟಿರ್ತೀವಿ ನಾವು.
ಹಾಂ ಓಕೆ.
ಈಗ ಹಸುಗಳು ನೋಡ್ಕೊಳ್ತಿದಾರಲ್ಲ, ಪ್ರತಿಯೊಂದನ್ನು ಸಾಕೋದಕ್ಕೆ ಒಬ್ರೊಬ್ರು ಅಂತ ವಹಿಸ್ಕೊಂಡಿದಾರ ಅಥವಾ?
ಇಲ್ಲ ಅಷ್ಟಿಲ್ಲ, ಇವಾಗ ಒಂದು ಐದು ಹಸು ದಾನ ತಗೊಂಡಿದ್ದಾರೆ. ಅದು ಅವ್ರಿಗೆ ನಾವು ಹೇಳಿರ್ತೀವಿ, ಅದ್ರ ಜವಾಬ್ದಾರಿ ಎಲ್ಲ ನೀವು ತಗೊಳ್ಳೋದನ್ನ ತಗೋಬೇಕು, ಬಂದು ನೋಡ್ಕೊಂಡು ಹೋಗ್ಬೇಕು, ನಿಮಗೆ ಕೊಡ್ತೀವಿ ಅಂತ ನಾವು ಹೇಳಿರ್ತೀವಿ. ಇದನ್ನು ಅಷ್ಟೇ, ಅದನ್ನು ತೋರಿಸ್ತಿದ್ದಂಗೆ ಹಾಂ ಕಟ್ ಮಾಡುವಂಥದ್ದು ಒಂದು ಅದೇ ಇದು ಐದು ಆರು ಆಗಿದೆ, ಎಲ್ಲ ಕೆಟ್ಟೋಗ್ತವೆ ಇವು.
ಇದು ಜೋಳ ಎಲ್ಲ ಕಟ್ ಮಾಡೋ ಅಂಥದ್ದು ಇದೆ. ಮಾಡಿ. ಹಾಂ ಹಾಂ.
ಹೆಂಗೆ ಅಂದ್ರೆ ವ್ಯಾಪಾರಂ ದ್ರೋಹ ಚಿಂತನಂ ಅಂತ, ವ್ಯಾಪಾರಕ್ಕೋಸ್ಕರ ಮಾಡ್ತಾರೆ, ಒಂದು ಅಷ್ಟು ದಿನ ಬರುತ್ತೆ, ಕೆಟ್ಟ ಕೆಟ್ಟೋಗ್ತದೆ. ತಿರುಗಿ ತಗೊಂಡೋದ್ರೆ ಅವ್ರೇನು ಹೇಳ್ತಾರೆ ಅಂದ್ರೆ ಹೊಸದ್ ತಗೋಬೋದು ಅಷ್ಟು ರೈಟ್ ಹೇಳ್ತಾರೆ.